ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ ಒಬ್ಬರು ಬಹಳ ಸ್ಪೆಷಲ್ ವ್ಯಕ್ತಿ ಇದ್ದಾರೆ. ಇವರು ನಮ್ಮ ದೇಶ ಸೇವೆಯನ್ನ 20 ವರ್ಷಗಳ ಕಾಲ ನಮ್ಮ ದೇಶ ಸೇವೆಯನ್ನ ಮಾಡಿದ್ದಾರೆ. ಜೊತೆಗೆ SPGಯಲ್ಲಿ ಸಹ ಸೇವೆಯನ್ನ ಸಲ್ಲಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಪ್ರಧಾನಮಂತ್ರಿಗಳ ಸುರಕ್ಷಾ ಟೀಮ್ನಲ್ಲಿದ್ದಂತಹ ವಿಜಯ್ ಕುಮಾರ್ ಸರ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ.
ನಂಗೆ ಇವತ್ತು ಖುಷಿ ಜೊತೆ ಬಹಳ ಹೆಮ್ಮೆ ಆಗ್ತಿದೆ ದಟ್ ನಾವಿಲ್ಲಿ ಆರಾಮಾಗಿ ಕೂತ್ಕೊಂಡು ನಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಕಾರಣನೇ ನೀವು ಅಲ್ಲಿ ಹೋಗಿ ನಮ್ಮ ಗಡಿಯನ್ನ ಕಾಯ್ತೀರಿ, ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತೀರಿ, ನಿಮ್ಮ ಫ್ಯಾಮಿಲಿಗಳನ್ನ ಬಿಟ್ಟು ಅಲ್ಲಿ ನಮಗೋಸ್ಕರ ಹೋಗಿರ್ತೀರಲ್ಲ. ಮೊದಲನೇದಾಗಿ ನಿಮಗೆ ಜೊತೆಗೆ ಅಂಥ ಎಲ್ಲ ಸೋಲ್ಜರ್ಸಿಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ ಸರ್. ನಿಮ್ಮ ತ್ಯಾಗಕ್ಕೆ ಪದಗಳೇ ಇಲ್ಲ.
ನಮಸ್ತೆ ನಮಸ್ತೆ.
ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀನಿ ಮೇಡಮ್, ಚೆನ್ನಾಗಿದ್ದೀನಿ.
ಆಫ್ಟರ್ ರಿಟೈರ್ಮೆಂಟ್ ಹೇಗಿದ್ದೀರಿ? ಎಷ್ಟು ಮಿಸ್ ಮಾಡ್ಕೊಳ್ತೀರಿ?
ಈಗ ಒಂದು ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳು ಆಗ್ತಾ ಬಂತು ನಾ ಬಂದು.
ಹ್ಮ್
ಸ್ವಂತ ನಾವು ವಾಲಂಟ್ರಿ ತೊಗೊಂಡು ಬಂದೆ ನಾನು. ಲಾಸ್ಟು ಬರುವಾಗ ನಾನು ರಾಜಸ್ಥಾನದಲ್ಲಿದ್ದೆ.
ಹ್ಮ್
ರಾಜಸ್ಥಾನದ ಅಂದರೆ ಗಡಿ ಬಾರ್ಡ್ರು ಪೋಖರಣ್ ಹತ್ತತ್ರ ನಿಯರ್ ಆಗುತ್ತೆ ಅದು, ಪಾಕಿಸ್ತಾನ ಬಾರ್ಡ್ರಲ್ಲಿ. ಅಲ್ಲಿಂದ ನಾನು ರಿಟೈರ್ಮೆಂಟ್ ತಗೊಂಡು ಬಂದೆ ನಾನು. ಬೇಸಿಕಲಿ ಬಂದು ನಾನು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಮೆದಕೇರಹಳ್ಳಿಯವನು, ಸ್ವಂತೂರು.
ಹ್ಮ್
ಅದರಲ್ಲೂ ನಾನು ಹುಟ್ಟಿ ಬೆಳೆದದ್ದೆಲ್ಲ ಕಡಬಗೇರಿಯಲ್ಲಿ. ನಮ್ಮ ಅಜ್ಜ ಅಜ್ಜಿ ಮನೆಯಲ್ಲಿ ಹುಟ್ಟಿ ಬೆಳೆದು, ಅಂದರೆ ಜಿ ಜಿ ಇದನ್ನಲ್ಲ ಗೋವಿಂದೇಗೌಡ, ಅವ್ರ ಊರು ನಾನು.
ಓಕೆ. ಹ್ಮ್ ಹ್ಮ್
ಅವನು ನಾನು ಇಬ್ಬರು ಒಂದೇ ಕ್ಲಾಸ್ಮೇಟು. ಗೋವಿಂದೇಗೌಡ, ದೀಪಕ್ ಪಾಟೀಲ್ ಅಂತ ಹೇಳ್ಬಿಟ್ಟು ನಾವು ಒಂದು 3-4 ಜನ, ಶ್ರೀನಿವಾಸ, ಈ ಥರ ಎಲ್ಲ ಕ್ಲಾಸ್ಮೇಟ್ಸು.
ಹ್ಮ್
ಒಬ್ಬೊಬ್ಬರು ಒಂದೊಂದು ರೂಟಲ್ಲಿ ನಾವು ಮುಂದೆ ಹೋದ್ವಿ. ಅದರಲ್ಲಿ ಚಿಕ್ಕ ವಯಸ್ಸಿಗೆ ಅಂದರೆ ಅತಿ ಬೇಗನೆ ನಾನು ಫೌಜಿಗೆ ಜಾಯ್ನಿಂಗ್ ಆದೆ. ಅಂದರೆ ನಮ್ಮ ಸೈನಿಕ ಸೇರಿದೆ.
ಹ್ಮ್
ಚಿಕ್ಕ SLC ಇರುವಾಗಲೇ ಸೈನ್ಯದಲ್ಲಿ ಸೇರಬೇಕು, ದೇಶ ಸೇವೆ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಇತ್ತು.
ಓಕೆ.
ಅಂದರೆ ಸ್ಯಾಲ್ರಿ ಸಿಗುತ್ತೆ ಇಲ್ಲೋ ಅದು ನಮಗೆ ಅಷ್ಟೊಂದು ಮೆಂಟಾಲಿಟಿ ಗೊತ್ತಿರಲಿಲ್ಲ.
ಹಾ.
ಯಾಕಂದರೆ ಅಷ್ಟೊಂದು ಚಿಕ್ಕವರು, ಈಗಿನ ಥರ ಸೋಷಿಯಲ್ ಮೀಡಿಯಾ ಅದೆಲ್ಲ ಗೊತ್ತಿರಲಿಲ್ಲ. ಏನಪ್ಪ ಸೈನಿಕ ಸೇರಬೇಕು, ಏನೋ ಸಿಕ್ಬಿಟ್ರೆ ದೂರ ಹೋಗಬೇಕು ಊರಿಂದ, ಹೋದರೆ ಬೇಗ ಹಿಂದಕ್ಕೆ ತಿರುಗಿ ಬರಬಾರ್ದು, ಒಂದೇನೋ ಸಾಧನೆ ಮಾಡಬೇಕು, ಒಂದು ಕಷ್ಟಪಟ್ಟಾಗಲಿ ಎಷ್ಟೇ ಕಷ್ಟ ಆದರೂ ಸಿಕ್ಕರು ಪರವಾಗಿಲ್ಲ, ಒಂದು ಸಲ ಸಿಕ್ಕರೆ ಹಿಂದಕ್ಕೆ ತಿರುಗಿ ನೋಡಬಾರ್ದು ಅನ್ನೋ ಒಂದು ಮನೋಭಾವನೆ ಮೊದಲಿಂದನೂ ಇತ್ತು.
ಹ್ಮ್ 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 ಓಕೆ.
ಒಂದು 2-3 ಸತ ಟ್ರೈ ಮಾಡ್ತಾ ಮಾಡ್ತಾನೇ ಇದ್ದೆ. ಆಲ್ಮೋಸ್ಟ್ ಆಲ್ SLC ಮುಗಿದ ಮೇಲಿಂದಲೇ ಟ್ರೈ ಮಾಡ್ತಾನೆ ಇದ್ದೆ. ಸುಮಾರು ಸಲ ಫೇಲ್ ಆದೆ. ಸುಮಾರು ಸಲ ಫೇಲ್ ಆದೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಅವಾಗೆಲ್ಲ ಹಣಕಾಸಿನ ಭಾಳ ಸಮಸ್ಯೆ. ಆ ಟೈಮಲ್ಲಿ ಹೋಗೋದು ಬರೋದು ಅಂದರೆ ಸುಮಾರು ಖರ್ಚಾಗ್ತಿತ್ತು. ಆಗಿನ ಟೈಮಲ್ಲಿ ಹಣಕಾಸಿನ ಸಮಸ್ಯೆ ಇರೋದ್ರಿಂದ ಮನೇಲಿ ಯಾಕೆ ಸುಮ್ಮನೆ ಕಷ್ಟಪಡ್ತೀಯಪ್ಪ ನೀನು, ಆಗಾಗಿಲ್ಲ ಪಡೋಂಗಿಲ್ಲ, ಸುಮ್ಮನೆ ಸೆಲೆಕ್ಷನ್ ಹೋಗ್ತೀಯಾ ಬರ್ತೀಯಾ, ಫೇಲ್ ಆಕ್ಕೀಯಾ ಬರ್ತೀಯಾ, ಸುಮ್ಮನೆ ಇದ್ರಾಗಲ್ಲ ಕೆಲಸ ಮಾಡ್ಕೊಂಡು ಅಥವಾ ಓದಿದ್ರಾಗಲ್ಲ ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಕೆಲಸ ಹೇಳ್ತಾಯಿದ್ರು. ನಮ್ಮ ತಂದೆ ತಾಯಿ ಭಾಳ ಬೇಜಾರಾಗ್ಬಿಟ್ರಲ್ಲ ಲಾಸ್ಟಿಗೆ.
ಹ್ಮ್
ಕೊನೆಗೆ ಇಲ್ಲಿ ಊರಾಗಿದ್ದರೆ ಆಗೋಕ್ಕಿಲ್ಲ, ಮನೆಗೆ ದುಡ್ಡು ಕೊಡೋಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾನು ಭದ್ರಾವತಿಯಲ್ಲಿ ಹೋಗಿ PF labour ಆಗಿ MPML ಕೆಲಸ ಮಾಡಿದೆ ನಾನು.
ಹ್ಮ್
ಅಂದರೆ ಮೈಸೂರು ಪೇಪರ್ ಮಿಲ್ಸ್ ಅಂತ ಏನು ಕರಿತೀವಿ ಫ್ಯಾಕ್ಟ್ರಿಲಿ, ಆ ಫ್ಯಾಕ್ಟ್ರಿಲಿ ಹೋಗಿ ನಾನು ಸುಮಾರು ಒಂದೊಂದು ವರ್ಷಗಳ ಕಾಲ ನನ್ನ ದುಡಿಮೆಗೋಸ್ಕರ ಆಗಲಿ, ನನ್ನ ಸೆಲೆಕ್ಷನ್ಗೆ ಹೋಗೋಕ್ಕೋಸ್ಕರ ಆಗಲಿ, ನಾನು ಹಣ ಸಂಪಾದನೆ ಮಾಡ್ಬೇಕಂತ ಹೋಗಿ ಸೇರ್ಕೊಂಡೆ ನಾನು ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿ PF labour ಆಗಿ ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡಿದೆ ನಾನು ಆ ಫ್ಯಾಕ್ಟ್ರಿಲಿ.
ಹ್ಮ್
ಒಂದೊಂದೂವರೆ ವರ್ಷ ಕೆಲಸ ಮಾಡಿ ತದನಂತರ ಅಲ್ಲಿಂದನೂ ಪ್ರಯತ್ನ ಪಟ್ಟೆ. ಆ ಫಸ್ಟ್ನೇ ಪ್ರಯತ್ನದಲ್ಲಿ ಅಲ್ಲಿ ಇದ್ಕೊಂಡು ಒಂದು ವರ್ಷ ಅಥವಾ ಒಂದು ವರ್ಷದೊಳಗೇ ಇಲ್ಲಿ ಚಿತ್ರದುರ್ಗ ಒಣಗಿ ಒಬ್ಬ ಕ್ರೀಡಾಂಗಣದಲ್ಲಿ ನಾನು ಸೆಲೆಕ್ಷನ್ ಆದೆ.
ಹ್ಮ್
ಲಾಸ್ಟ್ ಟೈಮು ಚಿತ್ರದುರ್ಗ ಇಲ್ಲಿ ಒಣಗಿ ಒಬ್ಬ ಕ್ರೀಡಾಂಗಣ ಸೆಲೆಕ್ಷನ್ ಆದೆ ಗಡಿ ಭದ್ರತಾ ಪಡೆಗೆ. ಅಲ್ಲಿ ಸೆಲೆಕ್ಷನ್ ಆಗಿ ನಾವು ಕಾಶ್ಮೀರದಲ್ಲಿ ಟ್ರೈನಿಂಗ್ ಮಾಡಿದ್ವಿ. ಊರಿಂದ ಹೋಗೋ ಎಷ್ಟೋ ಹುಡುಗರು ಬಿಟ್ಟು ಬಂದರು ನನ್ನ ಬ್ಯಾಚ್ಮೇಟ್ಗಳೆಲ್ಲ.
ಹ್ಮ್
ನನ್ನ ಮನೋಭಾವನೆ ಇರಲೇ ಇಲ್ಲ ಬಿಡಿ, ಬಿಟ್ಟು ಬರಬೇಕು, ಅಷ್ಟು ಕಷ್ಟ ಇಷ್ಟು ಕಷ್ಟ ಅನ್ನೋ ಮನೋಭಾವನೆ. ಯಾಕಂದರೆ ಮೊದಲಿಂದನೂ ತುಂಬ್ಕೊಂಬಿಟ್ಟಿತ್ತು, ಹೋದರೆ ವಾಪಸ್ ಬೇಗ ಬರೋಂಗೇ ಇಲ್ಲ.
ಹ್ಮ್
ಟ್ರೈನಿಂಗ್ ಮುಗಿಸ್ಕೊಂಡಾಗಲಿ ವರ್ಷ 2 ವರ್ಷಕ್ಕೆ ಬಿಡಲಿ ಅವ್ರು ನನ್ನ, ಒಟ್ಟೇನಪ್ಪ ಹೋಗ್ಬೇಕು, ಸೇರಬೇಕು, ಒಂದು ದೇಶ ಸೇವೆ ಮಾಡಬೇಕು, ಅಲ್ಲಿ ಹಣ ಸಿಗುತ್ತೋ ಅದು ಸಿಗುತ್ತೆ, ಸಂಪಾದನೆ ಮಾಡಬೇಕು, ಆ ಉದ್ದೇಶಕ್ಕೆ ಹೋಗಿ ಸೇರಿದನಲ್ಲ ನಾನು.
ಹ್ಮ್
ಏನೋ ದೇಶ ಸೇವೆ ಮಾಡ್ಬೇಕಂತ ಹೋಗ್ಬಿಟ್ಟು ಸೇರಿದನು. ಆದರೆ ತದನಂತರ ಅಲ್ಲಿ ಕಾಶ್ಮೀರದಲ್ಲಿ ಟ್ರೈನಿಂಗ್ ಮಾಡಿದ್ವಿ. ಜೊತೆಲಿರೋ ಹುಡುಗರು ಎಷ್ಟೋ ಜನ ಹುಡುಗರು ಸೆಟ್ ಆಗಲಿಲ್ಲ ಪಾಪ, ಅವರಿಗೆ ವಾತಾವರಣ ಸೆಟ್ ಆಗಲಿಲ್ಲ. ಹುಡುಗರಿಗೆ ಮನೆಯಲ್ಲಿ ಚೆನ್ನಾಗಿ ಬೆಳೆದಿರೋರು ಅಲ್ಲಿ ಬಂದು ಆ ಇದಕ್ಕೆ ಆ ಟ್ರೈನಿಂಗಿಗೆ ಎಷ್ಟೋ ಹುಡುಗರು ತೊಂದರೆ ಆಯಿತು ಅವರಿಗೆ.
ಸರ್, ಟ್ರೈನಿಂಗ್ ಹೆಂಗಿರುತ್ತೆ ಅಂತ?
ಟ್ರೈನಿಂಗು ಫಿಸಿಕಲಿ ಅಂದರೆ ಒಂದು ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಮಲಗುವಾಗ ಲೇಟಾಗಿ ಮಲಗಬೇಕಾಗತ್ತೆ.
ಹ್ಮ್ ಹ್ಮ್
ಮತ್ತು ಒಂದು ಸ್ವಲ್ಪ ಎಲ್ಲ ಸೀನಿಯರ್ಸ್ ಅಂದರೆ ನಮಗೇನು ಕಲಿಸ್ತಾರಲ್ಲ ಟ್ರೈನಿಂಗು, ನಾವು ಉಸ್ತಾದ್ಗಳು ಅಂತ ಕರಿತೀವಿ, ಅವರೆಲ್ಲ ಸ್ವಲ್ಪ ಅಂದರೆ ನಮ್ಮ ದಂಡಿಸೋದು ಅಂಥದ್ದು ಇರುತ್ತೆ ಅವರಿಗೆ. ಯಾಕಂದರೆ ನಾವು ತಪ್ಪು ಮಾಡ್ತಿರ್ತೀವಿ, ಒಬ್ರು ಯಾರೋ ತಪ್ಪು ಮಾಡಿದ್ರೆ ನಮ್ಮ ಗ್ರೂಪಲ್ಲಿ ಎಲ್ಲರಿಗೂ ಶಿಕ್ಷೆ ಸಿಗುತ್ತೆ.
ಓಕೆ.
ಹಂಗೆ ಸೈನ್ಯದಲ್ಲಿ ಹೆಂಗಪ್ಪ ಅಂದರೆ ಯಾರು ತಪ್ಪು ಮಾಡಿದ್ರೆ ನಮ್ಗೆ ಒಬ್ಬರಿಗೆ ಶಿಕ್ಷೆ ಸಿಗಲ್ಲ, ಎಲ್ಲರಿಗೂ ಸೈನ್ಯದಲ್ಲಿ ಶಿಕ್ಷೆ ಸಿಗುತ್ತೆ.
ಹ್ಮ್
ಹಂಗಾಗಿ ವಾತಾವರಣ ಒಂದು ಕಾಶ್ಮೀರದಲ್ಲಿ ಟ್ರೈನಿಂಗು ಉಧಂಪುರದಲ್ಲಿ ಅಂದರೆ ಅದು ಒಂದು ಹೆಂಗಪ್ಪ ಅಂದರೆ ಅಲ್ಲಿಗೆ ಹೋಗಿ ಮುಟ್ಟೋದೇ ಒಂಥರ.
ಹ್ಮ್
ಕಾಶ್ಮೀರದ ಮಟ್ಟ ಹೋಗಿ ಈ ಒಂದು 20-21 ವರ್ಷ ಕೆಳಗಡೆ ಇಷ್ಟೊಂದು ಸೌಲಭ್ಯ ಎಲ್ಲ ಇರಲಿಲ್ಲ. ಟ್ರೈನು ಮೊಬೈಲಿಂದ ವಿಚಾರ ಆಗಲಿ, ಜಲ್ದಿಲಿ ವೀಡಿಯೋ ಕಾಲಲ್ಲಿ ಮಾತಾಡಬೇಕು ತಂದೆ ತಾಯಿ ಜೊತೆಗೆ, ಅವಾಗೇನಪ್ಪ ಲೆಟ್ರ್ ಮುಖಾಂತರನೇ, ಫೋನು ಅಷ್ಟೊಂದು ಇರಲಿಲ್ಲ. ಅಲ್ಲಿ ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡು ಎಷ್ಟೋ ಹುಡುಗರು ವಾಪಸ್ ಬಂದ್ರು ಅಂತ ಹೇಳಿದಲ್ಲ, ಸುಮಾರು ಬ್ಯಾಚ್ ಮಟ್ಟ ಇವಾಗ ಅಂತಿರ್ತಾರೆ, ಯಾವಾಗಾರ ಫೋನ್ ಮಾಡಿದಾಗೆ ನೀವು ಮುಗಿಸ್ಕೊಂಡೆ ಬಂದ್ಬಿಟ್ರಿ, ನಾವು ಇಲ್ಲೆಲ್ಲ ಇಲ್ಲಿ ಊರಲ್ಲಿದ್ದೀವಿ, ಕೆಲಸನೂ ಇಲ್ಲ, ನೌಕರಿನೂ ಸಿಗಲಿಲ್ಲ, ಹೊಲ ಮನೇಲಿ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಮಳೆ ಬೇರೆ ಈ ಥರ ಕಷ್ಟ, ಹೆಂಗಪ್ಪಡಪ್ಪ ನೀವು ಒಂದು ನೌಕರಿ ಮುಗಿಸ್ಕೊಂಬಂದೆ ಅಂತ ಹೇಳ್ಬಿಟ್ಟು ಭಾಳ ಖುಷಿ ಪಡ್ತಾರೆ ಅವರು ಇವಾಗ.
ಹ್ಮ್ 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 ಹ್ಮ್
ಅಂದರೆ ಪ್ರೌಡ್ ಮೆಸೇಜ್ ಮಾಡ್ತಾರೆ, ನೀವು ಒಳ್ಳೆ ಒಳ್ಳೆ ಜಾಗದಲ್ಲಿ ಓದಿದ್ರಿ, ಭಾಳ ಚೆನ್ನಾಗಾಯಿತು ಅಂತ ಹೇಳ್ಬಿಟ್ಟು. ಉಧಂಪುರದಲ್ಲಿ ಟ್ರೈನಿಂಗ್ ಮುಗಿಸ್ಕೊಂಬಂದ್ವಿ ಮೇಡಮ್. ನಾನು ಒಂದು 7-8 ವರ್ಷ ನೌಕರಿ ಆದಮೇಲೆ ತದನಂತರ ನಾನು ನಮ್ಮ ಪಕ್ಕದ ತಾಲೂಕು, ನಮ್ಮ ತಾಲೂಕೇ ಅದು, ಮೊದಲು ಬೇರೆ ಜಿಲ್ಲೆಯಲ್ಲಿತ್ತು. ಅಲ್ಲಿ ನಾನು ಮದುವೆ ಆದೆ.
ಹ್ಮ್
ನಮ್ಮ ಫ್ಯಾಮಿಲಿ ಬಂದು ನಮ್ಮ ಮಿಸ್ಸಸ್ಸು ಕೆ ವಾಣಿ ಅಂತ ಅವರು, ಮತ್ತು ನನಗೆ ಒಂದು ಇಬ್ಬರು ಹೆಣ್ಮಕ್ಳಿದ್ದಾರೆ. ಅದ ಮದುವೆಯಾಗಿ ಒಂದು ಸ್ವಲ್ಪ ದಿನಕ್ಕೆ ನನಗೆ ಅವಕಾಶ ಹೆಂಗೆ ಸಿಕ್ತಪ್ಪ ಅಂದರೆ ಫ್ಯಾಮಿಲಿ ಜೊತೆಲಿ ಕರ್ಕೊಂಡು ಹೋಗೋವಂಥ ಅವಕಾಶ ಸಿಕ್ತು. ಅಂದರೆ ಆಫೀಸಲ್ಲಿ ಕೆಲಸ ಮಾಡೋಂಥ ಅವಕಾಶ ಸಿಕ್ಬಿಡ್ತು ಅಚಾನಕ್ಕಾಗಿ.
ಓಕೆ. ಹಾಂ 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 ಹಾಂ
ಒಂದು 13-14 ದಿನದಲ್ಲಿ ನಮ್ಮ ತಂದೆಯವರೆಲ್ಲ ಏನು ಹುಚ್ಚಾಗಿದ್ದಾನೆ ಏನಪ್ಪ ಅನ್ನೋ ರೀತಿಯಲ್ಲಿ ಮಾತಾಡ್ತೇವೆ. ಯಾಕಪ್ಪ ಅಂದರೆ ಮದುವೆ ಆಗಿದ್ದಾನೆ, ಅಲ್ಲಿ ಮನೆ ನೋಡಿಲ್ಲ ಏನಿಲ್ಲ, ಸುಮ್ಮನೆ ಅಚಾನಕ ಕರ್ಕೊಂಡು ಹೋಗ್ತಾ ಇದ್ದಾನಲ್ಲಪ್ಪ ಇವನು ಏನೋ ಅಂತ. ಅಂದರೆ ಪಾಪ ಅವ್ರಿಗೆ ಹಳ್ಳಿ ವಾತಾವರಣದಲ್ಲಿ ಇರೋರು, ಅವ್ರಿಗೆ ಗೊತ್ತಿಲ್ಲ ಡಿಪಾರ್ಟ್ಮೆಂಟಲ್ಲಿ ಏನಿದೆ ಏನು ನಡೀತೆ ಅಂತ. ಗ್ರೌಂಡಲ್ಲಿ ವರ್ಕ್ ಮಾಡಿರೋ ನಾನು ಅಲ್ಲಿ ಏನು ಪ್ರಸಂಗ ಇರುತ್ತೆ ಅಂತ ನನಗೆ ಗೊತ್ತಿರುತ್ತೆ. ಹಂಗೆ ಕರ್ಕೊಂಡು ಹೋದೆ. ಕರ್ಕೊಂಡು ಹೋದ ತಕ್ಷಣ ಅಲ್ಲಿ ನಾನು ಇರ್ತಕ್ಕಂಥ ಡಿಪಾರ್ಟ್ಮೆಂಟ್ನಲ್ಲಿ ಜೊತೆಯಲ್ಲಿರೋ ಹುಡುಗರು ಬ್ಯಾಚ್ಮೇಟ್ ಸೀನಿಯರ್ಸ್ ಅವರೆಲ್ಲ ಭಾಳ ಹೆಲ್ಪ್ ಮಾಡಿದರು. ಆಟೋಮೆಟಿಕ್ಲಿ ಕ್ವಾರ್ಟರ್ ಅಲಾಟ್ಮೆಂಟ್ ಮಾಡಿಸಿ ಕ್ವಾರ್ಟರ್ ಕೊಟ್ಟರು. ಕ್ವಾರ್ಟರ್ ಕೊಟ್ಟು ಒಂದು ವರ್ಷ ಒಂದೂವರೆ ವರ್ಷಗಟ್ಟಲೆ ನಾವು ಕಾಶ್ಮೀರದಲ್ಲಿ ಅಲ್ಲಿ ಇದರಲ್ಲಿದ್ವಿ, ಉಧಂಪುರದಲ್ಲಿ. ತದನಂತರ ವಾಪಸ್ಸು ನಾನು ವಾಪಸ್ ಊರಿಗೆ ಬಂದ್ವಿ. ಊರಿಗೆ ಬಂದು ನಮ್ಮ ಫಸ್ಟ್ನೇ ಮಗು ಡೆಲಿವರಿಗೆ ಅಂತ ಊರಿಗೆ ಬಿಟ್ಟ ಮೇಲೆ ಬೇರೆ ಬೇರೆ ಜಾಗದಲ್ಲಿ ಛತ್ತೀಸ್ಗಢ, ತ್ರಿಪುರ ಇರ್ಬೋದು, ವೆಸ್ಟ್ ಬಂಗಾಳ ಇರ್ಬೋದು.
ಸೊ ಎಲ್ಲ ಫ್ಯಾಮಿಲಿ ಜೊತೆನೆ?
ಫಸ್ಟೆಲ್ಲ ನಾನು ಜೂನಿಯರ್ ಬ್ಯಾಚುಲರ್ ಇದ್ದಾಗ ಒಂದು 2-3 ಸ್ಟೇಟಲ್ಲಿ ಕೆಲಸ ಮಾಡಿದ್ದೀನಿ. ಆ ಟೈಮಲ್ಲಿ ನಾನು ಒಂದು 8 ವರ್ಷ 9 ವರ್ಷ ಹತ್ರ ನನ್ನ ಫ್ಯಾಮಿಲಿ ಮದುವೆ ಆಗಿರಲಿಲ್ಲ. ಒಂದು 9 ವರ್ಷ ಜರ್ನಿ ಮುಗಿದ ಮೇಲೆ, ಅಂದರೆ ಈ ಸೈನ್ಯದಲ್ಲಿ ಗಡಿ ಭದ್ರತಾ ಪಡೆಯಲ್ಲಿ ಏನು ಕೆಲಸ ಮಾಡಿದ್ರಲ್ಲ, ತದನಂತರ ನಾನು ಮದುವೆ ಆಗಿದ್ದು.
ಹ್ಮ್ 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 ಹ್ಮ್
ಮದುವೆ ಆದಮೇಲೆ ಒಟ್ಟು ಡೆಲಿವರಿಗೆ ಅಷ್ಟೇ ನಾವು ಊರಿಗೆ ಬಂದಿರೋದು ಪಾಪ ಅವರು.
ಓಕೆ.
ಹಾಂ, ಪಂಜಾಬಲ್ಲಿ ಇದ್ವಿ, ಪಂಜಾಬ್ ಟ್ರಾನ್ಸ್ಫರ್ ಆಯಿತು, ಆವಾಗಲೂ ಜೊತೆಲೇ ಇದ್ವಿ.
ಹ್ಮ್
1.5 ವರ್ಷ ಹೆಚ್ಚು ಕಮ್ಮಿ ನಾವು ಅಲ್ಲಿ ಜೊತೆಲೇ ಇದ್ವಿ. ಅದಾದಮೇಲೆ SPGಗೆ, ಅದಕ್ಕಿಂತ ಮುಂಚೆ ಅದು NSGಗೆ, NSG select ಆದೆ. ಹಿಂಗಾಗಿ NSGಗೆ ಹೋದೆ. ಮಾಣೇಶ್ವರ ಗುಡ್ಗಾಂವಲ್ಲಿ ಅಲ್ಲಿ ಟ್ರೈನಿಂಗ್ ಮಾಡಿದೆ. ಅದರಲ್ಲೂ ಸ್ವಲ್ಪ ದಿನ ಅಲ್ಲಿ ಕೆಲಸ ಮಾಡಿದೆ. ಮತ್ತು ವಾಪಸ್ ಬಂದೆ. ವಾಪಸ್ ಬಂದಮೇಲೆ ಒಂದು ವರ್ಷ 2 ವರ್ಷ ಮತ್ತು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದೆ. ಕೆಲಸ ಮಾಡಿ ಈ ಡಾಗ್ ಹ್ಯಾಂಡ್ಲರ್ ಕೋರ್ಸ್ ಅಂತ ಏನು ಕರಿತೀವಿ ಅಂದರೆ, ನಾವು ಇವು ನಾಯಿ, ನಾವು ಇದನ್ನು ಕನ್ನಡದಲ್ಲಿ ನಾಯಿ ಅಂತ ಕರಿತೀವಲ್ಲ, ನಾಯಿಗಳನ್ನ ಟ್ರೈನಿಂಗ್ ಏನು ಕೊಡ್ತೀವಲ್ಲ ಚಿಕ್ಕ ನಮ್ಮ, ಅದನ್ನು ಟ್ರೈನಿಂಗು ನಾನು ಕಲಿಯೋಕ್ಕೆ ಒಂದು ಜಾಗಕ್ಕೆ ಕಳಿಸಿದ್ರು ನಮ್ಮ ಡಿಪಾರ್ಟ್ಮೆಂಟಲ್ಲಿ.
ಹ್ಮ್ ಹಾ ಹಾ ಹಾ
ಅಲ್ಲಿ ಒಂದು ಕಲ್ತು ಬಂದೆ. ಅದು ಒಂದು 3-4 ತಿಂಗಳು ಟ್ರೈನಿಂಗ್ ಇರುತ್ತೆ. ಅದ್ರ ಬಗ್ಗೆನೂ ಪ್ರಶಿಕ್ಷಣ ಅಂದರೆ ಒಂದು ತರಬೇತಿ ತಗೊಂಡೆ.
ಹ್ಮ್
ತರಬೇತಿ ಮುಗಿಸ್ಕೊಂಡು ಬಂದಾದಮೇಲೆ ಒಂದು ಅವಕಾಶ ಹಿಂಗೆ ಸೀನಿಯರ್ ಆಫೀಸರು ಹಿಂಗೆಲ್ಲ ಹೇಳ್ಬಿಟ್ಟು ಒಂದು SPGಗೆ ಹೋಗುವಂಥ ಅವಕಾಶ ಸಿಕ್ಬಿಡ್ತು.
ಹ್ಮ್
ಹಾಂ, NSGಗೆ ಹೋಗಿ ಬಂದು ಭಾಳ ಮನ್ಸಿಗೆ ನೋವಾಗಿತ್ತು ನನಗೆ.
ಹ್ಮ್
ಯಾಕಪ್ಪ ಅಂದರೆ ಫೇಲಾಗಿ ಬಂದು, ಅಂದರೆ ಸ್ವಲ್ಪ ದಿನ ಮಾಡಿಬಿಟ್ಟು ಬಂದೆಲ್ಲ ನಾನು, ಎಂಥ ಕೆಲಸ ಬಿಟ್ಕೊಂಡು ಬಿಟ್ಟು ಬಂದೆಲ್ಲ, ಒಂದು ದೊಡ್ಡ ಮಟ್ಟದಾಗ ಹೋಗಿ ಸೆಲೆಕ್ಷನ್ ಆಗಿ ಅಲ್ಲಿ ಕೆಲಸ ಮಾಡಿ ಮತ್ತೆ ವಾಪಸ್ ಬಂದ್ಬಿಟ್ಟಲ್ಲ, ಹಿಂಗೆ ಆಗ್ಬಿಡ್ತಲ್ಲ, ಪೂರಾ ಟರ್ನ್ ಓವರ್ ಮುಗಿಸ್ಲಿಲ್ಲಲ್ಲ, ಅಂದರೆ ಅದೇನು ಎಷ್ಟು ವರ್ಷ ಅಂತ ಇರುತ್ತೆ ಅಷ್ಟು ವರ್ಷ ಮಾಡಲಿಲ್ಲಲ್ಲಪ್ಪ ಅಂತ ಮನ್ಸಿಗೆ ಬೇಜಾರಾಗಿತ್ತು.
ಹ್ಮ್
ಅದಾದಮೇಲೆ ಏನಾಯ್ತಪ್ಪ ಅಂದರೆ, ಇಲ್ಲಿದ್ದರು ಜೊತೆಯಲ್ಲಿರೋ ಬ್ಯಾಚ್ಮೇಟ್ಗಳೆಲ್ಲ ಏನು ಇಷ್ಟೊಂದು ದಿನ ಕೆಲಸ ಮಾಡಿ ಬಂದಿದ್ಯಾ, ಅದು ಒಳ್ಳೆ ಜಾಗ ಸಿಕ್ಕಿತ್ತು ನಿನಗೆ, ಅವಕಾಶ ನೀನು ದುರುಪಯೋಗ ಪಡಿಸ್ಕೊಂಬಿಟ್ಟೆ, ಏನಾದರೂ ಮಾಡಿ ನೀನು ಇದು ಮಾಡ್ಬೇಕಾಯ್ತು ಹಂಗೆ. ಆದರೆ ಅದು ನಮಗೆ ಹಣೆ ಬರ ಇಲ್ಲ, ನಮ್ಗೆ ಅಷ್ಟು ದಿನ ಇರಬೇಕು ಅಂತ ಇರುತ್ತೆ, ಅಷ್ಟೇ ನಮಗೆ ಲಕ್ಕು, ನೀನು ಬಂದುಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ವಾಪಸ್ಸು ನಾನು ನಮ್ಮ ಡಿಪಾರ್ಟ್ಮೆಂಟಿಗೆ ಬಂದೆ.
ಸೊ SPG selection ಹೆಂಗಾಯ್ತು?
SPG selection ಅಂದರೆ ಮೇಡಮ್, ಅದು ಹೇಳಿದಿಲ್ಲ, ನಾನು ಡಿಪಾರ್ಟ್ಮೆಂಟಿಗೆ ಕೆಲಸ ಹೆಸರು ಹಿಂಗೆ ನಾಮಿನೇಟ್ ಮಾಡಿ ದಿಲ್ಲಿಯಿಂದ ಹೆಸರುಗಳು ಕೇಳ್ತಿರ್ತಾರೆ. ಆವಾಗ ವರ್ಷಕ್ಕೆ ಒಂದು ಟೈಮು ಎರಡು ಟೈಮಿಂಗ್ ಕೇಳ್ತಿರ್ತಾರೆ. ಈ ಸ್ಟೇಜು ಲಿಮಿಟ್ ಅಂತ ಇರುತ್ತೆ. ಆ ಸ್ಟೇಜ್ ಒಳಗಡೆ ಇರ್ತಕ್ಕಂಥ ಹುಡುಗರನ್ನ, ಅಂದರೆ ಹೆಂಗಿರೋ ಬಾಯಿ ಅಂದರೆ ಫಿಟ್ನೆಸ್ ಆಗಲಿ ಮತ್ತೊಂದು ಫಿಸಿಕಲ್ ಆಗಲಿ ಎಲ್ಲ ಚೆನ್ನಾಗಿರಬೇಕು. ಅಂಥ ವ್ಯಕ್ತಿಗಳ್ನ ನಮ್ಮ ಸೀನಿಯರ್ ಏನಿರ್ತಾರೆ ಆ ಸೀನಿಯರು ಅವ್ರನ್ನ ಆರಿಸಿ ಕಳಿಸ್ತಾರೆ. ಹೋದ್ಮೇಲೆ ಏನಪ್ಪ ವಾಪಸ್ ಬಂದಿರಬಾರ್ದು ಅವರು.
ಓಕೆ.
ಅಷ್ಟರ ಮಟ್ಟಿಗೆ ಸೆಲೆಕ್ಟ್ ಆಗಿ ಅವರಲ್ಲಿ ಪೂರ ಏನು ಇಷ್ಟು ವರ್ಷ ಅಂತ ಇರುತ್ತೆ ಅದು ಮುಗಿಸ್ಕೊಂಡ್ ಬರಬೇಕು. ಅಷ್ಟು ಅಂಥ ವ್ಯಕ್ತಿನ ಆರಿಸಿ ಕಳಿಸ್ತಾರೆ.
ಹ್ಮ್ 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 ಹ್ಮ್
ಆಲ್ಮೋಸ್ಟ್ ಅಂಥ ವ್ಯಕ್ತಿನೇ ಆರಿಸಿ ಕಳಿಸ್ತಾರೆ. ಇಲ್ಲ.
ಸೊ ನಮ್ಮ ವೀಕ್ಷಕರಿಗೆ SPG ಅಂದ್ರೆ ಎಲ್ರಿಗೂ ಗೊತ್ತಾಗಿರ್ಲಿಕ್ಕಿಲ್ಲ, ಸುಮ್ಮನೆ ಅವರ ಒಂದು ಇನ್ಫಾರ್ಮೇಶನ್ಗೆ.
ಹಾಂ
ಸೊ ನಾವು ಎಲ್ಲೇ ಯಾವುದೇ Prime Minister ಅಥವಾ ಮ್ಯಾಕ್ಸಿಮಮ್ ಪ್ರೈಮ್ ಮಿನಿಸ್ಟರ್ಗಳಿಗೆ ಕೊಡೋದು, Prime Minister ರ್ಯಾಲಿಗೆ ಹೋಗುವಾಗ ಆ ಕಡೆ ಈ ಕಡೆ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಅಲ್ಲಿ ಕನ್ನಡಕ ಹಾಕೊಂಡು ಅವ್ರ ಪಕ್ಕದಲ್ಲಿ ಹೋಗ್ತಾ ಇರ್ತಾರಲ್ಲ, ಅವರೇ SPG.
ಹಾಂ ಹೌದು. ಹಾಂ ಹಾಂ.
ಹೇಳಿ ಸರ್, ಸೊ ಸೆಲೆಕ್ಷನ್ ಎಷ್ಟು ಟಫ್ ಇರುತ್ತೆ?
ಸೆಲೆಕ್ಷನು ಮೇಡಮ್, ಫಸ್ಟು ಅಲ್ಲಿಗೆ ಹೆಸರು ಹೋಗಿ ಮುಟ್ಟಿ ಅವ್ರನ್ನ ಕರ್ದಾರ ಅನ್ನೋದೇ ಒಂದು ದೊಡ್ಡದು ಖುಷಿ.
ಹ್ಮ್
SPG selection ಆಗ್ಯಾನಪ್ಪ ಈ ಹುಡುಗ, SPGಗೆ ಹೋಗ್ಕನಪ್ಪ ಅಂದ ತಕ್ಷಣಕ್ಕೆ ಆ ಡಿಪಾರ್ಟ್ಮೆಂಟಲ್ಲಿ ನಾವೇನು ಇರ್ತೀವಲ್ಲ ಅಲ್ಲಿ ಒಂಥರ ಖುಷಿ ಮಾಹೋಲ್ ಇರುತ್ತೆ, ಅಂದರೆ ಖುಷಿ ವಾತಾವರಣ ಇರುತ್ತೆ. ಅಲ್ಲಿ ಎಲ್ಲ ಜೊತೆಲಿರೋ ಫ್ರೆಂಡ್ಸ್ ಆಗಲಿ ಸೀನಿಯರ್ ಆಗಲಿ, ನೀನು SPGಗೆ ಏನಪ್ಪ ಇದಾಗಿದೆ ಅಂತೆಲ್ಲೋ, ಯಾವಾಗ ಹೋಗ್ತೀಯಪ್ಪ, ಯಾವಾಗ ಬಂದ್ರೆ ಯಾವಾಗ ಹೋಗ್ತೀಯಾ ಏನಂತಂದ್ರೆ ಅಲ್ಲಿ ಜೊತೆಗಿರೋರೆಲ್ಲ ಕೇಳ್ತಿರ್ತಾರೆ. ಅಷ್ಟೊಂದು ಖುಷಿ ಇದು ವಾತಾವರಣ ಇರುತ್ತೆ. ಅದಾದಮೇಲೆ ಒಂದು ವಾರ 15 ದಿನದೊಳಗೆ ಅಲ್ಲಿಂದ ನಮ್ಗೆ ಕಳಿಸ್ತಾರೆ. ಇಲ್ಲಿ ಎಷ್ಟು ಯಾವ ಡೇಟ್ ಕೊಟ್ಟಿರ್ತಾರೆ ಅಲ್ಲಿಗೆ ಡೆಲ್ಲಿಗೆ ಬಂದ್ಬಿಟ್ಟು, ದೆಹಲಿಯಲ್ಲಿ ಏರ್ಪೋರ್ಟ್ ಹಿಂದ್ಗಡೆ ಇದೆ ನಮ್ಮ ಕ್ಯಾಂಪಸ್ ಅದರದ್ದು SPGದು. ಅಲ್ಲಿ ಸೆಲೆಕ್ಷನ್ ನಡೀತಾ. ಸೆಲೆಕ್ಷನ್ನು ಒಂದು ವಾರ ಹತ್ತತ್ರ ಅಲ್ಲಿ ನಡೆಯುತ್ತೆ. ಮೊದಲು ಒಂದು 4-5 ದಿನ ಆಗ್ತಿತ್ತು. ಇವಾಗ ಒಂದು ಹೆಚ್ಚು ಕಮ್ಮಿ ಒಂದು ವಾರ ನಡೆಯುತ್ತೆ. ವಾರ 5 ದಿನ 6 ದಿನ ಹಿಂಗೆ ಒಂದು ದಿನ ಹೆಚ್ಚು ಕಮ್ಮಿ ನಡೆಯುತ್ತೆ. ಅದೆಲ್ಲ ನಡೆದಾದ್ಮೇಲೆ ಭಾಳ ರನ್ನಿಂಗ್ ಗಿನ್ನಿಂಗ್ ಏನೋ ಭಾಳ ಟಫ್ ಏನಿರಲ್ಲ ರನ್ನಿಂಗ್ ಏನೋ, ಬಟ್ಟು ಟ್ರೈನಿಂಗ್ ಕೊಡ್ತಾ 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 ಸ್ವಲ್ಪ ಟಫ್ ಬರುತ್ತೆ. ಸ್ಟಾರ್ಟಿಂಗ್ ಟೆಸ್ಟಿಗೇನು ಏಕ್ದಮ್ ಟಫ್ ಏನು ತಗೊಳಕಿಲ್ಲ.
ಹ್ಮ್
ಏನಲ್ಲಿ ಬೇಕಾಗಿರ್ತವೆ ಇದೆಯೋ ಆ ಲೆವೆಲ್ಲಿ ತಗೊಂತಾರೆ. ಅದರಲ್ಲಿ ತಗೊಂಡಾದ್ಮೇಲೆ ನಿಧಾನಕ್ಕೆ ಅಲ್ಲಿ ಕೊಡ್ತಕ್ಕಂಥ ಏನು ಸ್ಟೆಪ್ ಬೈ ಸ್ಟೆಪ್ ಇದೆಯಲ್ಲ, ಆ ಸ್ಟೆಪ್ಪನ್ನು ಸ್ವಲ್ಪ ಭಾಳ ಸ್ಟ್ರಾಂಗ್ ಇರುತ್ತೆ.
ಓಕೆ.
ಹಾಂ.
ಆಗ್ಲೇ ನಾವು ಮಾತಾಡುವಾಗ ನೀವು ಹೇಳಿದ್ರಿ ಸೆಲೆಕ್ಷನ್ ಪ್ರಾಸೆಸ್ ಅಲ್ಲಿ ಫ್ಯಾಮಿಲಿಯವ್ರು ಯಾರು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರಬಾರ್ದು.
ವಿಚಾರದಲ್ಲಿ ಹೆಂಗಪ್ಪ ಅಂದ್ರೆ ಈ ಡಿಪಾರ್ಟ್ಮೆಂಟಲ್ಲಿ ನಾವು ತಪ್ಪು ಮಾಡೋಂಗಿಲ್ಲ, ನಮ್ಮ ಪರಿವಾರದಲ್ಲಿರ್ತಕ್ಕಂಥವ್ರು ಯಾರೂ ತಪ್ಪು ಮಾಡೋಂಗಿಲ್ಲ.
ಹ್ಮ್
ಒಂದೇ ಸೀದಾ ಕನ್ನಡದಲ್ಲಿ ಉತ್ತರ ಕ್ಲೀನಾಗಿ ಕರೆಕ್ಟಾಗಿ ಹೇಳ್ಬೇಕಪ್ಪ ಅಂದರೆ, ನಾವು ಫಸ್ಟ್ ಆಫ್ ಆಲ್ ತಪ್ಪು ಮಾಡೋಕ್ಕಿಲ್ಲ, ತಪ್ಪು ಮಾಡಿದ್ರೆ ಅಲ್ಲಿ ಮಟ್ಟ ಹೋಗೋಕ್ಕಿಲ್ಲ ಬಿಡಿ ಆ ಡಿಪಾರ್ಟ್ಮೆಂಟ್ವರೆಗೂ. ನಮ್ಮ ಫ್ಯಾಮಿಲಿಯಲ್ಲಿ ಇರ್ತಕ್ಕಂಥ ನಮ್ಮ ತಂಗಿ, ಅಕ್ಕ, ತಮ್ಮ, ಅವ್ರ ರಿಲೇಷನ್ ಆಗಲಿ, ಅವರ ಯಜಮಾನ್ರಾಗಿರಲಿ, ಯಾವುದೇ ರೀತಿಯಲ್ಲೇ ಆಗಲಿ, ಯಾವುದೇ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಈ ಥರ ಆಗಲಿ, ಇಲ್ಲ ಯಾವುದೋ ಪೊಲೀಸ್ ಇಲಾಖೆಯಲ್ಲಿ ಯಾವ್ದಾರ ಒಂದು ಕ್ರಿಮಿನಲ್ ಕೇಸ್ ಆಗಿರಲಿ, ಸಣ್ಣ ಪುಟ್ಟ ಕೇಸ್ ಈ ವಿಚಾರದಲ್ಲಿ ಒಳಪಟ್ಟಿರಬಾರ್ದು.
ಹ್ಮ್ ಓಕೆ
ಒಳಪಟ್ಟರೆ ಆ ಇದಕ್ಕೆ ಸೆಲೆಕ್ಷನ್ ಆಗಿ ಹೋಗೋದು ಇಲ್ಲ, ಅಥವಾ ಟ್ರೈನಿಂಗ್ ಮಾಡುವಾಗ ವೆರಿಫಿಕೇಷನ್ ಅಂತ ಎಲ್ಲ ನಡೆಯುತ್ತೆ. ಅದೆಲ್ಲ ಮಾಡಿದಾಗ ಏನಾಗುತ್ತಪ್ಪ ಅಂದರೆ ಅವ್ರನ್ನ ರಿಜೆಕ್ಟ್ ಮಾಡಿ ವಾಪಸ್ ಕಳಿಸ್ತಾರೆ.
okay.
ಅಷ್ಟೊಂದು ಮತ್ಲಬ್ A4 sheet ಥರ, ಅಂದರೆ white paper A4 sheet ಅಂತ ಹೆಂಗೆ ಕರೀತಾರೆ, ಹೌದು ಹೌದು ಹೌದು.
Clean and ಕ್ಲಿಯರ್ ಆಗಿರಬೇಕು.
ಅಪ್ ಟು ಏನು ಇಷ್ಟು ವರ್ಷ ಅಂತ ಇರುತ್ತಲ್ಲ, ಅಷ್ಟು ವರ್ಷದವರೆಗೂ ಅಲ್ಲಾದ್ರೂ ಅಷ್ಟೇ ಕ್ಲೀನ್ ಇರಬೇಕು, ಮುಂಚೆನೂ ಕ್ಲೀನ್ ಇರಬೇಕು, ಫ್ಯಾಮಿಲಿನೂ ಅಷ್ಟೇ ಕ್ಲೀನ್ ಇರಬೇಕು. ಇದು ಹೆಂಗೆ ತಾವು ಕಾಕತಾಳಿ ಅಂತ ಏನು ಕರಿತೀವಲ್ಲ, ಎಲ್ಲರೂ ಅಷ್ಟೇ ಕ್ಲೀನ್ ಇರಬೇಕು.
ಸೊ ನಾವಷ್ಟೇ ಅಲ್ಲ, ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಯಾರಿದ್ದಾರೆ ಅವರ ಪರಿವಾರವು, ಅವರನ್ನ ಮದ್ವೆ ಮಾಡ್ಕೊಂಡ್ ಬಂದಿರೋರು ಅಷ್ಟೇ ಕ್ಲಿಯರ್ ಆಗಿರ್ಬೇಕು.
ಅದೇ ಒಂದು ಡಿಸಿಪ್ಲಿನ್ ಇದು ಒಂದು ಥರ. ಅಷ್ಟೊಂದು ಡಿಸಿಪ್ಲಿನ್ ಆಗೇ ಇರಬೇಕು. ಅಪ್ ಟು ನಾ SPG ಡಿಪಾರ್ಟ್ಮೆಂಟಲ್ಲಿ ಏನು ಹೋಗಿರ್ತೀವಲ್ಲ, ಅದು ಮುಗಿಸ್ಕೊಂಡ್ ಬರೋವರೆಗೂ ಯಾವುದೇ ಥರತಕ್ಕಂಥ ಇದಾದ್ರೂ ಮಾಡೋಂಗಿಲ್ಲ ಇವರು.
ಓಕೆ ಓಕೆ ನೀವು SPG ಆದ ನಂತರ ಫಸ್ಟ್ ಟೈಮ್ ಡ್ಯೂಟಿಗೆ ಹೋದಾಗ ಆ ಮೊಮೆಂಟ್ ಹೆಂಗಿತ್ತು ಸರ್?
ಸೆಲೆಕ್ಷನ್ ಎಲ್ಲ ಮುಗಿದಾದ್ಮೇಲೆ ಫ್ಯಾಮಿಲಿ ಅಕೊಮಡೇಷನ್ ಭಾಳ ಚೆನ್ನಾಗಿದೆ. SPG family shift ಮಾಡಿದ್ವಿ. ಶಿಫ್ಟ್ ಮಾಡಿದ್ಮೇಲೆ ಅಲ್ಲಿ ಡೈಲಿ ರೊಟೇಷನ್ ಏನು ಇರುತ್ತೋ ಆ ಡ್ಯೂಟಿ ತಕ್ಕಾಗಿ ನಾವು ಭಾಳ ಖುಷಿ. ಫಸ್ಟ್ ಆಫ್ ಆಲ್ ಆ ವಿಚಾರದಲ್ಲಿ ಆ SPG identity card ಮಾಡ್ಸೋದಂದರೆ ಅದರಲ್ಲಿ ಐಡೆಂಟಿ ಕಾರ್ಡಲ್ಲಿ ಹೆಂಗಿರುತ್ತಪ್ಪ ಅಂದರೆ ಹೆಸರು ಅದನ್ನ ನೋಡಿಬಿಟ್ಟೆ ಅಷ್ಟೊಂದು ನಮಗೆ ಮೆಸೇಜ್ ಆಗುತ್ತೆ, ID ಕಾರ್ಡಲ್ಲಿ ಏನು ಹೆಸರು ಇರುತ್ತೆ ಮೇಲೆ ಅಂತ. ಅಷ್ಟೊಂದು ಪ್ರೌಡ್ ಖುಷಿ ಒಳಪಡ್ತೀವಿ ನಾವು. ಪ್ರತಿಯೊಬ್ಬರು ಫ್ಯಾಮಿಲಿಯಾಗಲಿ ನಾವಾಗಲಿ. ತಕ್ಷಣಕ್ಕೆ ನಾನು ಫ್ಯಾಮಿಲಿ ಮತ್ತೆ ಕರ್ಕೊಂಡು ಹೋದೆ. ಫ್ಯಾಮಿಲಿ ಕರ್ಕೊಂಡೋಗಿ ಅಲ್ಲಿರ್ತಕ್ಕಂಥ ಅಕೊಮಡೇಷನ್ ಅಂದೆಲ್ಲ ಯಾವ ಒಬ್ಬ ಸೀನಿಯರ್ ಅಂದರೆ ಕ್ಲಾಸ್ 1 ಆಫೀಸರಿಗೂ ಕೊಡಲ್ಲ, ಅಷ್ಟೊಂದು ಲೆವೆಲ್ಲಿಗೆ ಮತ್ತು ಉನ್ನತ ಮಟ್ಟದಾಗಿರ್ತಕ್ಕಂಥ ಕ್ವಾರ್ಟರ್ಸ್ ಕೊಡ್ತಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಸ್ಪೆಷಾಲಿಟಿ ಅಂದರೆ ಒಂದು 0 ಲೆವೆಲಿಂದ ಅಪ್ ಟು 100ವರೆಗೆ ಏನು ನಾವು ಇದು ಇರುತ್ತಲ್ಲ ಸ್ಪೆಷಾಲಿಟಿ ಅಂತ ಕರಿತೀವಲ್ಲ, ಈ ರ್ಯಾಂಕ್ ಈ ನೌಕರಿಗೆ ಹೋದರೆ ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ನಾವೆಲ್ಲ ಹೇಳಿ ಮಾತಾಡ್ತಿರ್ತೀವಲ್ಲ, ಹಂಗೆ ಅಲ್ಲಿ ಎಲ್ಲರಿಗೂ ಒಂದೇ ಲೆವೆಲಿಗೆ ಒಂದು ಸ್ಪೆಷಾಲಿಟಿ ಅಂದರೆ ಅಪ್ ಟು ಯಾವುದೇ ರ್ಯಾಂಕ್ ನೋಡೋಂಗಿಲ್ಲ ಅಲ್ಲಿ. ಅಂದರೆ ಯಾವ ಇದರಲ್ಲಿದ್ದಾನೆ ಅಂತ ಏನು ನೋಡೋಂಗಿರಲ್ಲ. ಒಳ್ಳೆ ಚೆನ್ನಾಗಿರುತ್ತೆ ಕ್ಯಾಂಪಸ್, ಅಷ್ಟೇ ಸುಂದರವಾಗಿರುತ್ತೆ. ಮಕ್ಕಳಿಗೆ ಆಗಲಿ ಮಿಸಸ್ಗೆ ಆಗಲಿ ಅವರಿಗೂ ಅಷ್ಟೇ ಫಿಸಿಕಲ್ ಫಿಟ್ನೆಸ್ ಇಟ್ಕೋಬೇಕಪ್ಪ ನಾವು ಅನ್ನೋ ಪ್ರತಿಯೊಬ್ಬರಿಗೂ ಮನೋಭಾವನೆ ಬರುತ್ತೆ. ಅಂದರೆ ಅವ್ರು ನಾನು ಕ್ವಾರ್ಟರ್ಸಲ್ಲಿ ಇರಬಾರ್ದು, ಕೆಳಗಡೆ ಅಲ್ಲಿ ಒಂದು 34 40 ಏನು ಫ್ಯಾಮಿಲಿ ಅವರು ಅಡ್ಡಾಡ್ತಾರಪ್ಪ, ವಾಕಿಂಗ್ ಮಾಡ್ತಾರೆ, ರನ್ನಿಂಗ್ ಮಾಡ್ತಾರಪ್ಪ ಅಂದರೆ ಇವ್ರು ನೋಡಿ ನೋಡಿ ಅವರು ಕೊನೆಗೆ ಅವ್ರು 3 ದಿನ ಮಕ್ಕಬೋದು, 3 ದಿನ 4 ದಿನ ಸುಮ್ಮನೆ ಇರ್ಬೋದು, 5ನೇ ದಿನಕ್ಕೆ ಖುದ್ದು ಅವರೇ ಎಲ್ಲರಿಗಿಂತ ಮುಂಚೆಲೇ ಬೇಗನೆ ಹೊರಟೋಗ್ಬಿಡ್ತಾರೆ. ಅಷ್ಟೊಂದು ಸ್ಟ್ರಾಂಗ್ ಆಗಿರೋಕೆ ಖುಷಿ ಪಡ್ತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ ಡಿಪಾರ್ಟ್ಮೆಂಟಿಂದು. ಅಂದರೆ ಆ ಡಿಪಾರ್ಟ್ಮೆಂಟ್ಗೆ ಹೋಗಿ ಸೆಲೆಕ್ಟ್ ಆಗಿ ಇವ್ರು ಅವ್ರ ವೈಫ್ ಇವರಾಗಿ ಪುಣ್ಯ ಬೇಕು.
ಹೌದು ಹೌದು.
ಅಂದರೆ ಫಸ್ಟ್ ಆಫ್ ಆಲು ಅವರು ಸೈನ್ಯದಲ್ಲಿ ಮದುವೆಯಾಗಿರೋರನ್ನ ಮದುವೆಯಾಗಿರ್ತಾರೆ, ಅದೊಂದು ಖುಷಿ ಮಾತು. ಅದರಲ್ಲೇ ಮತ್ತೆ SPGಗೆ ಹೋಗಿರೋರನ್ನ ಮತ್ತೆ ಸೆಲೆಕ್ಟ್ ಆಗಿ ನಾವು ಅಂದ್ರೆ ಹೋಗಿರ್ತಾರಲ್ಲ, ಅಂಥವ್ರಿಗೆ ವೈಫಾಗಿ ಹೋಗೋದು ಅವ್ರದ್ದು ಭಾಳ ಖುಷಿ ಮಾತು ಅನ್ನೋದು ಇದರಲ್ಲಿ ಎರಡನೇ ಮಾತಿಲ್ಲ.
ಹೌದು.
ಅಷ್ಟೊಂದು ಅವ್ರ ಮಕ್ಕಳಾಗಿ ಹುಟ್ಟೋರು ಅವರು ಅಷ್ಟೇ. ನಮ್ಮ ಚಿಕ್ಕವನ ಮಗಳು ನಾವು ಬರುವಾಗ ಲಾಸ್ಟ್ ಟೈಮು ಏನು ಮುಗಿಸ್ಕೊಂಡು ಬಂದಿವಲ್ಲ, ಬರುವಾಗ ನಾವು ಹೊತ್ಕೊಂತ ಬಂದಿದ್ದೀವಿ. ಅಂದರೆ ಯಾಕೆ ಹತ್ತಿದೀವಪ್ಪ ಅಂದರೆ ಅಲ್ಲಿ ಇಷ್ಟೊಂದೆಲ್ಲ ಸೌಲಭ್ಯ ಇದ್ಕೊಂಡಾಗಲಿ ಮತ್ತೊಂದಾಗಲಿ ಆ ಡಿಪಾರ್ಟ್ಮೆಂಟ್ ನಮಗೆ ಕೊಡ್ತಕ್ಕಂಥ ಗೌರವ, ನಾವು ನಡ್ಕೊಂಡಿರೋದು ರೀತಿ ಆಗಲಿ, ಅಂದರೆ ಆ ಡಿಪಾರ್ಟ್ಮೆಂಟಿಗೆ ನಾವು ಸೇವೆ ಏನು ಸಲ್ಲಿಸಿದ್ದೀವಲ್ಲ, ಅದರಲ್ಲಿ ನಮಗೆ ಆ ಡಿಪಾರ್ಟ್ಮೆಂಟ್ ನಮಗೆ ಕೊಟ್ಟದ ಸೌಲಭ್ಯನ ಅದನ್ನೆಲ್ಲ ಖುಷಿಯಿಂದ ಎಷ್ಟೊಂದು ಮೊದಲು ದುಃಖ ಆಗಿತ್ತಪ್ಪ ಅಂದರೆ ಬರುವಾಗ ನನ್ನ ಸಣ್ಣ ಮಗಳು ಒಂದು 3 ವರ್ಷ SPG ಬಿಟ್ಟು ಹೋಗ್ಬೇಕಂತಂದರೆ ಒಂದು 3-4 ದಿನದಿಂದ ಒಳ ಕಚ್ಚಿದ್ಲು. ನಮ್ಮ ಫ್ರೆಂಡ್ಸ್ ಇಷ್ಟೊಂದು ಬಿಟ್ಟು ಹೋಗ್ಬೇಕು, ಮತ್ತು ಇಲ್ಲೆಲ್ಲ ಈ ವಾತಾವರಣ ಬಿಟ್ಟು ಹೋಗ್ಬೇಕಲ್ಲ.
<laughs> ಹ್ಮ್
ಇನ್ನಾದ್ರೂ ನನ್ನ ಮಕ್ಕಳು ಎಷ್ಟೊಂದು ಇದನ್ನು SPG ಬಗ್ಗೆ ನೆನೆಸ್ತಾರಪ್ಪ ಅಂದರೆ, ನನಗೇ ಆಗಲಿ ನೋಡಿದ್ರೆ ಬರೀ ಅದೇ ಕನಸಲ್ಲೇ ಬರುತ್ತೆ.
ಹ್ಮ್
ಹಂಗಿದ್ದೆ, ಈ ಥರ ಇದ್ದೆ, ಆ ರನ್ನಿಂಗ್ ಇಷ್ಟು ಚೆನ್ನಾಗಿ ಮಾಡ್ತಿದ್ವಿ, ಅಲ್ಲಿ ಇದು ಮಾಡ್ತಿದ್ವಿ, ಓಡೋಕ್ಕೆ ಇಷ್ಟೊಂದು ಟೈಮ್ ಸಿಗ್ತಿತ್ತು, ಫಿಸಿಕಲಿ ಇಷ್ಟೊಂದು ಸ್ಟ್ರಾಂಗ್ ಇಟ್ಕೊಂಡಿದ್ವಿ. ಇನ್ನಾದ್ರೂ <clears throat> ಅಂದರೆ ಇನ್ನೂ ನಾವು ಒಟ್ಟು ಜೀವನ ಪರ್ಯಂತ ನಾವು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ನನ್ನ ಮಕ್ಕಳನ್ನೂ ಮರೆಯಲ್ಲ.
ಓಕೆ. ಹ್ಮ್ ಹ್ಮ್
ನೋಡಿ, ಅವರು ಇನ್ನೂ ಚಿಕ್ಕವರಿದ್ದಾಗನೇ ಅಷ್ಟೊಂದು ಮೈಂಡ್ ಸೆಟ್ಟು ಬೆಳೆದಿದೆ ಅಂದರೆ ಯಾವತ್ತೂ ಅವರು ಮರೆಯೋಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್.
ಅಷ್ಟೊಂದು ಚೆನ್ನಾಗಿರೋ ಡಿಪಾರ್ಟ್ಮೆಂಟು ಮೇಡಮ್. ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಸ್ವಲ್ಪನೇ.
ಹ್ಮ್
ಅದರಲ್ಲಿ ಸೆಲೆಕ್ಷನ್ ಆಗಿ ಹೋಗಬೇಕು, ಹೋದರಿಗೆ ಅನುಭವ ಇರುತ್ತೆ.
ಹೌದು.
ಅನುಭವ ಇದು ಹೋಗ್ಲಿ, ಇನ್ನೂ ಹೋಗ್ಲೇಬೇಕು ಹುಡುಗರು. ಸೈನ್ಯದಲ್ಲಿ ಅಷ್ಟೇ ಸೇರೋದಲ್ಲ, ಇದರಲ್ಲಿ ಜಂಪ್ ಆಗಿ ಅಂದರೆ ಡೆಪ್ಯುಟೇಷನ್ ಹೋಗೋಕ್ಕೆ ಭಾಳ ಭಾಳ ಅವಕಾಶ ಇದ್ದಾವೆ. IBಗೆ ಹೋಗ್ಬೋದು, CBI, ಅಂದರೆ ಡಿಪಾರ್ಟ್ಮೆಂಟಿಗೂ ಸೇರಿದ ಮೇಲೆ ತನ್ನ ತನಗೆ ಗೊತ್ತಾಗುತ್ತೆ ಎಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್
ಮುಂದೆ ಹೋಗೋಕ್ಕೆ ಎಲ್ಲರೂ ನಾವು ಪ್ರಯತ್ನ ಪಡಬೇಕು. ಇನ್ನೂ ಮುಂದೆ ಸೆಲೆಕ್ಷನ್ ಆಗಿ ಹೋಗ್ಬೇಕಂದ್ರೆ ಆ ಡಿಪಾರ್ಟ್ಮೆಂಟಿಗೆ ಹೋಗಿ ಡೆಪ್ಯುಟೇಷನ್ ಹೋಗಿ ಆ ಡ್ಯೂಟಿ ಮಾಡ್ತೀವಲ್ಲ, ಆ ಗೌರವ, ಆ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಸಿಗತಕ್ಕಂಥ ಪ್ರತಿಯೊಂದು ಸೌಲಭ್ಯನ ಎಲ್ಲ ತಗೋಬೇಕು.
ಕರೆಕ್ಟ್.
ಯಾಕಂದರೆ ಇರೋದೇ ಸೌಲಭ್ಯ ತಗೊಳಕ್ಕೆ, ನಾವು ಆ ಡ್ಯೂಟಿ ಮಾಡೋಕ್ಕೆ. ದೇಶ ನಮಗೆ ಡ್ಯೂಟಿ ಮಾಡಿಸ್ಕೊಂಡೈತೆ, ಆ ತಕ್ಕಾಗಿ ನಮಗೆ ಸೌಲಭ್ಯ ಕೊಡುತ್ತೆ.
ಹ್ಮ್
ಭಾರತ ಸರ್ಕಾರ ಅಂದರೆ ಈ ಬರೀ ಸ್ಯಾಲ್ರಿ ಅಷ್ಟೇ ಕೊಡಲ್ಲ, ಸೌಲಭ್ಯನೂ ಕೊಡುತ್ತೆ ನಮಗೆ.
ಓಕೆ.
ಸೌಲಭ್ಯ ಕೊಡುತ್ತೆ. ಕ್ವಾರ್ಟರ್ಸಿಂದ ಹಿಡಿದ್ಬಿಟ್ಟು ಕ್ಲಾಸ್ 1 ಕ್ವಾರ್ಟರ್ಸ್ ಕೊಡುತ್ತೆ SPGಯಲ್ಲಿ.
ಹ್ಮ್
ಅಂತಂಥ ಕ್ವಾರ್ಟರ್ಸ್ಗಳು ಯಾವ ಡಿಪಾರ್ಟ್ಮೆಂಟಲ್ಲಿ ಯಾವ ಅಧಿಕಾರಿ ಕೊಡೋಕ್ಕೂ ಸಾಧ್ಯನೇ ಇಲ್ಲ, ಅಷ್ಟೊಂದು ಚೆನ್ನಾಗಿದ್ದಾವೆ.
ಓಕೆ.
ಭಾಳ ಖುಷಿ ಅಂದರೆ ಭಾಳ ಖುಷಿ ಮೇಡಮ್.